ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್. Deepavali ಹಬ್ಬದ ಸಂದರ್ಭವಾಗಿ ಮೋದಿ ಸರ್ಕಾರವು ದೇಶದ ಜನರಿಗೆ ಬಂಪರ್ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ನೀವು ಇನ್ನು ಮುಂದೆ 10 ಗ್ರಾಂ ಚಿನ್ನವನ್ನ 38ರಿಂದ 76 ಸಾವಿರ ರೂಪಾಯಿಗೆ ಖರೀದಿಯನ್ನ ಮಾಡಬಹುದು. ಇದನ್ನ ಖರೀದಿ ಮಾಡಬೇಕಾದ್ರೆ ಏನು ಮಾಡಬೇಕು? ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ 50% ಇಳಿಕೆ ಕಾಣಲಿದೆ. ಒಂದು ಕಡೆ ಚಿನ್ನ ಏರ್ತಿದ್ರೆ ಇವರೇನಪ್ಪಾ ವಿಡಿಯೋದಲ್ಲಿ ಚಿನ್ನದ ಬೆಲೆ ಅದು ಅರ್ಧದಷ್ಟು ಇಳೀತಿದೆ ಅಂತ ಹೇಳ್ತಿದ್ದಾರೆ ಅಂತ ನೀವು ಕೂಡ ಯೋಚಿಸ್ತಿರಬಹುದು. ನಾವು ನಿಮಗೆ ಈ ವಿಡಿಯೋದಲ್ಲಿ ಚಿನ್ನದ ಬೆಲೆ ಯಾವಾಗ ಇಳಿಯಲಿದೆ, ಖರೀದಿ ಮಾಡೋದಕ್ಕೆ ಒಳ್ಳೆ ಟೈಮ್ ಯಾವುದು ಅಂತ ವಿತ್ ಪ್ರೂಫ್ ತಿಳಿಸಿಕೊಡ್ತೀವಿ. ಮತ್ತೊಂದು ಕಡೆ ತುಂಬಾ ಜನರಿಗೆ ಚಿನ್ನ ಖರೀದಿ ಮಾಡಬೇಕಾ, ಬೆಳ್ಳಿ ಖರೀದಿ ಮಾಡಬೇಕಾ ಅನ್ನುವಂತಹ ಡೌಟ್ ಶುರುವಾಗಿದೆ. ಯಾವುದನ್ನ ಖರೀದಿ ಮಾಡಿದ್ರೆ ಒಳ್ಳೇದು? ಬೆಳ್ಳಿಯ ಬೆಲೆ ಕೂಡ ಸಿಕ್ಕಾಪಟ್ಟೆ ಏರ್ತಿದೆ, ಎಷ್ಟು ಬೀಳಲಿದೆ ಅಂತ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಅದಕ್ಕೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಇನ್ನು ನಿಮಗೂ ಕೂಡ ಚಿನ್ನ ಬಂಗಾರ ಇಷ್ಟ ಅನ್ನೋ ಹಾಗಿದ್ದು ಬಂಗಾರದ ಬೆಲೆ ಇನ್ನಷ್ಟು ಇಳಿಯಲಿ ಅಂತ ನೀವು ಕೂಡ ಕಾಯ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು 1 ಗ್ರಾಂ ಚಿನ್ನದ ಬೆಲೆ ಎಷ್ಟಾದ್ರೆ ನೀವು ಖರೀದಿಯನ್ನ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಚಿನ್ನ ಒಡವೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಕೂಡ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗಂತೂ ಚಿನ್ನ ಅಂದ್ರೆ ತುಂಬಾನೇ ಇಷ್ಟ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಯಾವುದೇ ಒಂದು ಹಬ್ಬಕ್ಕಾಗಲಿ, ಫಂಕ್ಷನ್ಗಳಿಗಾಗಲಿ, ಮದುವೆಗಳಿಗೆ ಚಿನ್ನ ಖರೀದಿ ಮಾಡ್ತಾನೆ ಇರ್ತಾರೆ. ಆದ್ರೆ ಈಗ ಚಿನ್ನದ ಬೆಲೆ ದಿನೇ ದಿನೇ ಗಗನಕ್ಕೇರುತ್ತಿದೆ. ಇನ್ನು 3-4 ವರ್ಷಗಳ ಹಿಂದೆ 1 ಗ್ರಾಂ ಚಿನ್ನದ ಬೆಲೆ ಕೇವಲ 5,500ರಿಂದ 6,000 ರೂಪಾಯಿ ಇತ್ತು. ಆಗ ಈ ಚಿನ್ನನ ಕೇಳೋರೇ ಇರಲಿಲ್ಲ. ಆದ್ರೆ ಈಗ 22 ಕ್ಯಾರೆಟ್ನ ಚಿನ್ನದ ಬೆಲೆ 12,000 ರೂಪಾಯಿ ದಾಟಿದೆ. ಬೆಲೆಯಂತೂ ಪ್ರತಿದಿನ ಹತ್ತುತ್ತಲೇ ಇದೆ. ಎಷ್ಟು ಹತ್ತಿದ್ರೂ ಕೂಡ ಒಂದಲ್ಲ ಒಂದು ದಿನ ಬೀಳಲೇಬೇಕು. ಅದು ಯಾವಾಗ ಬೀಳುತ್ತೆ, ಎಷ್ಟು ಬೀಳುತ್ತೆ, ಬಿದ್ದಾಗ ಖರೀದಿ ಮಾಡಬೇಕಾ, ಎಲ್ಲ ವಿವರ ನೋಡುವ ಮುನ್ನ ದಿಢೀರಂತ ಚಿನ್ನದ ಬೆಲೆ ಯಾಕೆ ಹತ್ತಿದೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಪ್ರತಿಯೊಂದು ದೇಶದ ಬಳಿ ರಿಸರ್ವ್ ಬ್ಯಾಂಕ್ ಅಂತ ಇರುತ್ತೆ. ಈ ರಿಸರ್ವ್ ಬ್ಯಾಂಕ್ನ ಕೆಲಸ ಏನಂದ್ರೆ ತನ್ನ ಬಳಿ ಇದ್ದ ಜಾಸ್ತಿ ಹಣವನ್ನ, ಈ ಡಾಲರ್ಸ್ಗಳನ್ನ ಖರೀದಿ ಮಾಡ್ಕೊಳ್ಳೋದು ಅಥವಾ ಚಿನ್ನವನ್ನ ಖರೀದಿ ಮಾಡಿ ಇಟ್ಕೊಳ್ಳುತ್ತೆ. ಉದಾಹರಣೆಗೆ, ನಿಮ್ಮ ಬಳಿ ನಿಮ್ಮ ಅಗತ್ಯಕ್ಕಿಂತ ಜಾಸ್ತಿ ಹಣ ಏನಾದರೂ ಇದ್ರೆ ನೀವು ಕೂಡ ಶೇರ್ಸ್ನ ಮೇಲೆ ದುಡ್ಡು ಹಾಕ್ತೀರಾ ಅಥವಾ ಚಿನ್ನ ಖರೀದಿ ಮಾಡ್ಬಿಡ್ತೀರಾ. ಇನ್ನು ಜಾಸ್ತಿ ಇದ್ರೆ ಸೈಟ್ ಅಥವಾ ಮನೆಗಳನ್ನ ಖರೀದಿ ಮಾಡ್ತೀರಾ. ಅದೇ ರೀತಿ ಪ್ರತಿಯೊಂದು ದೇಶದ ರಿಸರ್ವ್ ಬ್ಯಾಂಕ್ ಕೂಡ ತನ್ನ ಬಳಿ ಇರುವ ಹಣವನ್ನ ಮುಂದೆ ಬೇಕಾಗುತ್ತೆ ಅಂತ ಹೇಳಿ ಹೂಡಿಕೆ ಮಾಡ್ತಾರೆ. ಇನ್ನು ಅಮೆರಿಕಾಗೆ ಈ ಹೊಸ ಅಧ್ಯಕ್ಷರಾದ ಟ್ರಂಪ್ ಬಂದಿದಾರಲ್ಲ, ಅವರು ರಾತ್ರಿ ಇದ್ದಂಗೆ ಬೆಳಗ್ಗೆ ಇರೋದಿಲ್ಲ ಸ್ವಾಮಿ. ಪ್ರತಿದಿನ ಇಷ್ಟ ಬಂದಂಗೆ ಆಟ ಆಡ್ತಿರ್ತಾರೆ.
ಭಾರತದ ಮೇಲೆ 25% ಟಾರಿಫ್ ಹಾಕೋದು, ಚೈನಾದ ಮೇಲೆ 100% ಟಾರಿಫ್ ಹಾಕೋದು, ಈ ರೀತಿ ಹುಚ್ಚು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಇವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಬ್ರಿಕ್ಸ್ ಒಕ್ಕೂಟ ತೀರ್ಮಾನ ತೆಗೆದುಕೊಳ್ಳುತ್ತೆ. ಬ್ರಿಕ್ಸ್ ಅಂದ್ರೆ 5 ರಾಷ್ಟ್ರಗಳಾದ Brazil, Russia, India, China, South Africa. ಈ 5 ದೇಶಗಳು ವ್ಯವಹಾರ ಮಾಡಬೇಕಾದ್ರೆ ಡಾಲರ್ಸ್ನಲ್ಲೇ ವ್ಯವಹಾರವನ್ನ ಮಾಡ್ತಿದ್ವು. ಉದಾಹರಣೆಗೆ ಭಾರತ ಚೈನಾದಿಂದ ಏನಾದ್ರೂ ಖರೀದಿಸಬೇಕು ಅಂದ್ರೆ ಅಥವಾ ಭಾರತ ರಷ್ಯಾಗೆ ಏನಾದ್ರೂ ಮಾರಬೇಕಂದ್ರೂ ಕೂಡ ಡಾಲರ್ಸ್ನಲ್ಲೇ ವ್ಯವಹಾರವನ್ನ ಮಾಡಬೇಕಿತ್ತು. ಅದಕ್ಕೆ ನಾವು ಮಾಡೋ ವ್ಯವಹಾರಕ್ಕೆ ಅಥವಾ ವ್ಯಾಪಾರಕ್ಕೆ ಡಾಲರ್ಸ್ ಯಾಕೆ ಬಳಸಬೇಕು, ನಾವು ನಾವೇ ಹೊಸ ಕರೆನ್ಸಿಗಳನ್ನ ಮಾಡಿಕೊಂಡು ವ್ಯವಹಾರ ಮಾಡೋಣ ಅಂತ ನಮ್ಮ ಮೋದಿಯವರು ಒಂದು ಸಲಹೆಯನ್ನ ಕೊಡ್ತಾರೆ. ಇಷ್ಟಕ್ಕೆ ಟ್ರಂಪ್ ಸಿಡಿಮಿಡಿಗೊಂಡು ನಾ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತೆಲ್ಲ ಎಗರಾಡ್ತಿದ್ದಾರೆ. ಇನ್ನು ಬ್ರಿಕ್ಸ್ ಒಕ್ಕೂಟದಂತೆ ಯುರೋಪಿಯನ್ ದೇಶಗಳು ಕೂಡ ಟ್ರಂಪ್ ಹುಚ್ಚನಿದ್ದಂತೆ, ಯಾವಾಗ ಏನ್ ನಿರ್ಧಾರ ತೆಗೆದುಕೊಳ್ತಾನೋ ಗೊತ್ತಿಲ್ಲ. ಅದಕ್ಕೆ ತಮ್ಮ ದೇಶಗಳ ಬಳಿ ಇರುವ ರಿಸರ್ವ್ ಬ್ಯಾಂಕ್ನಲ್ಲಿ ಈ ಡಾಲರ್ಸ್ನಲ್ಲಿ ಹಣ ಇರುತ್ತಲ್ಲ, ಆ ಹಣವನ್ನೆಲ್ಲ ಕೊಟ್ಟು ಚಿನ್ನನ ಖರೀದಿ ಮಾಡ್ತಿದ್ದಾರೆ. ನಾವು 10 ಗ್ರಾಂ 20 ಗ್ರಾಂ ಚಿನ್ನವನ್ನ ತೆಗೆದುಕೊಳ್ತೀವಿ, ಆದ್ರೆ ಈ ರಿಸರ್ವ್ ಬ್ಯಾಂಕ್ಗಳು 100 ಟನ್ 200 ಟನ್ ಈ ರೀತಿ ಖರೀದಿ ಮಾಡ್ತಿದ್ದಾರೆ. 1 ಟನ್ ಅಂದ್ರೇನೆ 1000 ಕೆಜಿ. ಸೊ 100-200 ಟನ್ ಅಂದ್ರೆ ಎಷ್ಟಾಗಬಹುದು ಅಂದಾಜು ಮಾಡ್ಕೊಳ್ಳಿ. ಇಷ್ಟೊಂದು ರಿಸರ್ವ್ ಬ್ಯಾಂಕ್ಗಳು ಖರೀದಿ ಮಾಡ್ತಿರೋದಕ್ಕೆ ಚಿನ್ನದ ಬೆಲೆ ಏರ್ತಿರೋದು. ಮುಂಚೆ ಇಡೀ ಒಂದು ವರ್ಷಕ್ಕೆ ಅಬ್ಬಬ್ಬಾ ಅಂದ್ರೆ ಗ್ರಾಮ್ಗೆ 200ರಿಂದ 300 ರೂಪಾಯಿ ಜಾಸ್ತಿ ಆಗ್ತಿತ್ತು. ಆದ್ರೆ ಈಗ ಪ್ರತಿದಿನ ಒಂದು ಗ್ರಾಮ್ಗೆ 200-300 ರೂಪಾಯಿ ಜಾಸ್ತಿ ಆಗ್ತಿದೆ. ಇವತ್ತು ಕರ್ನಾಟಕದಲ್ಲಿ 1 ಗ್ರಾಂ 22 ಕ್ಯಾರೆಟ್ನ ಒಡವೆ ಚಿನ್ನದ ಬೆಲೆ 11,995 ರೂಪಾಯಿ ಆಗಿದೆ. ಅಂದ್ರೆ ಅಂದಾಜು 12,000 ರೂಪಾಯಿ ಒಂದು ಗ್ರಾಮ್ಗೆ. ಇನ್ನು 24 ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ 13,100 ರೂಪಾಯಿ ಆಗಿದೆ. ಇನ್ನು ದೀಪಾವಳಿ ಹಬ್ಬ ಇರುವ ಕಾರಣ ಜನರು ಸಿಕ್ಕಾಪಟ್ಟೆ ಚಿನ್ನವನ್ನ ಖರೀದಿ ಮಾಡ್ತಿದ್ದಾರೆ. ನೀವು ಯಾವುದೇ ಚಿನ್ನದ ಅಂಗಡಿಗೆ ಕಾಲಿಟ್ಟರೂ ಸಹ ಎಲ್ಲಾ ಅಂಗಡಿಲೂ ಕೂಡ ಜನಸಾಗರವೇ ಇರುತ್ತೆ. ಇನ್ ಕೆಲವರಂತೂ ಚಿನ್ನದ ಬೆಲೆ 10 ಗ್ರಾಮ್ಗೆ 2 ಲಕ್ಷ ರೂಪಾಯಿ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕಾಗಿಯೇ ನಮ್ಮ ಜನ ಮುಗಿ ಬಿದ್ದು ಚಿನ್ನವನ್ನ ಖರೀದಿ ಮಾಡ್ತಿದ್ದಾರೆ. ಆದರೆ ಚಿನ್ನದ ಬೆಲೆ ದಿಢೀರಂತ ಕುಸಿಯಲಿದೆ. 2026ರ ಮಾರ್ಚ್ ಬಳಿಕ ಚಿನ್ನದ ಬೆಲೆ ಕುಸಿಯಲಿದೆ ಎಂದು ಹೇಳಲಾಗ್ತಿದೆ. ಆಗ ಕುಸ್ದಿಲ್ಲ ಅಂತಂದ್ರೂ ಕೂಡ ಟ್ರಂಪ್ ಇಳಿದಾಗ 2028ರಲ್ಲಂತೂ ಖಂಡಿತ ಕುಸಿತ ಕಾಣುತ್ತೆ.
ಇನ್ನು ಈ ಹಿಂದೆ ಕೂಡ 1980ನೇ ಇಸವಿಯಲ್ಲೂ 2009ರಲ್ಲೂ ಇದೇ ರೀತಿ ಚಿನ್ನದ ಬೆಲೆ ಹತ್ತಿತ್ತು. ಆನಂತರ ಮತ್ತೆ ಕುಸಿದಿತ್ತು. ಈಗಲೂ ಕೂಡ ಚಿನ್ನದ ಬೆಲೆ ಕುಸಿಯಲಿದೆ. ಇನ್ನು ತಜ್ಞರ ಪ್ರಕಾರ ಕನಿಷ್ಠ ಪಕ್ಷ ಅಂದ್ರೂ 25% ಇಂದ ಹಿಡಿದು 30% ಕುಸಿಯಲಿದೆ. ಕೆಲವು ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲೆಲ್ಲ 10 ಗ್ರಾಂ ಚಿನ್ನದ ಬೆಲೆ 56,000 ರೂಪಾಯಿ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ, ತೋರಿಸ್ತಿದ್ದಾರೆ. ಆದ್ರೆ ಅಷ್ಟರ ಮಟ್ಟಿಗೆ ಕುಸಿಯೋದಿಲ್ಲ. ಈಗ ಇರುವ 12,000 ರೂಪಾಯಿ 1 ಗ್ರಾಂಗೆ ಅದು 13,000ಕ್ಕೂ ಹೋಗಬಹುದು. ಆನಂತರ ಖಂಡಿತ ಕುಸಿಯಲಿದೆ. ಎಷ್ಟು ಕುಸಿದ್ರೂ ಕೂಡ, ಅತಿ ಅಂದ್ರೂ ಕೂಡ ಇನ್ನು ಮುಂದೆ ಚಿನ್ನದ ಬೆಲೆ 1 ಗ್ರಾಂಗೆ 10,000 ರೂಪಾಯಿಗಿಂತ ಕೆಳಗೆ ಇಳಿಯೋದಿಲ್ಲ. ಹೌದು ಸ್ನೇಹಿತರೆ, ಚಿನ್ನದ ಬೆಲೆ ಸಿಕ್ಕಾಪಟ್ಟೆ ಏರುತ್ತಿರುವ ಕಾರಣ ಮೋದಿ ಸರ್ಕಾರ ಗುಡ್ ನ್ಯೂಸ್ ಅನ್ನ ನೀಡಿದೆ. ಅದೇನೆಂದರೆ, ನಾವು ಖರೀದಿ ಮಾಡುವಂತಹ ಚಿನ್ನದ ಮೇಲೆ 916 ಹಾಲ್ ಮಾರ್ಕ್ ಇರುತ್ತದೆ. ಈಗ ಈ ಚಿನ್ನದ ಬೆಲೆ ಜಾಸ್ತಿಯಾಗಿರೋದ್ರಿಂದ ಸಾಮಾನ್ಯ ಜನರಿಗೆ ಅನುಕೂಲವಾಗಲಿ ಅಂತ ಇನ್ಮುಂದೆ 18 ಕ್ಯಾರೆಟ್, 14 ಕ್ಯಾರೆಟ್ ಮತ್ತು 9 ಕ್ಯಾರೆಟ್ನ ಚಿನ್ನದ ಮೇಲೂ ಹಾಲ್ ಮಾರ್ಕಿಂಗ್ ನೀಡಲು ಕೇಂದ್ರ ಸರ್ಕಾರ ತೀರ್ಮಾನಿಸಿದೆ. ಇದರಿಂದ ನೀವು ಕಡಿಮೆ ಬೆಲೆಗೆ ಚಿನ್ನವನ್ನ ಖರೀದಿಸಬಹುದು. 9 ಕ್ಯಾರೆಟ್ನ ಚಿನ್ನದ ಬೆಲೆ 10 ಗ್ರಾಂಗೆ 38,000 ರೂಪಾಯಿ ಇದೆ ಮತ್ತು 9 ಕ್ಯಾರೆಟ್ನಲ್ಲಿ 37.5% ಚಿನ್ನ ಇರಲಿದೆ. 14 ಕ್ಯಾರೆಟ್ನ ಚಿನ್ನ 10 ಗ್ರಾಂಗೆ 76,000 ರೂಪಾಯಿ ಆಗಲಿದೆ. ಇನ್ನು ಇದರಲ್ಲಿ 58% ಚಿನ್ನ ಇರಲಿದೆ. ಇನ್ನು 18 ಕ್ಯಾರೆಟ್ನ ಚಿನ್ನದ ಬೆಲೆ 10 ಗ್ರಾಂಗೆ 98,000 ರೂಪಾಯಿ ಇದೆ. ಇದರಲ್ಲಿ 75% ಚಿನ್ನ ಇರಲಿದೆ. ಇವೆಲ್ಲದಕ್ಕೂ ಇನ್ಮುಂದೆ BIS ಹಾಲ್ ಮಾರ್ಕ್ ಇರಲಿದೆ. ಬಡವರಿಗೆ ಮತ್ತು ಮಧ್ಯಮ ಕುಟುಂಬದವರಿಗೆ ಅನುಕೂಲವಾಗಲಿ ಮತ್ತು ಮೋಸ ಆಗಬಾರದು ಅಂತ ಈ ನಿರ್ಧಾರವನ್ನ ಮೋದಿ ಸರ್ಕಾರ ಕೈಗೊಂಡಿದೆ. ಮತ್ತೊಂದು ಕಡೆ ಚಿನ್ನಕ್ಕಿಂತ ಈಗ ಅತಿ ಹೆಚ್ಚು ಬೇಡಿಕೆಯಲ್ಲಿ ಇರೋದು ಚಿನ್ನವಲ್ಲ, ಬದಲಿಗೆ ಬೆಳ್ಳಿ. ಹೌದು ಸ್ನೇಹಿತರೆ, ಇವತ್ತು ಬೆಳ್ಳಿಯ ಬೆಲೆ 1 ಗ್ರಾಂಗೆ ಬರೋಬ್ಬರಿ 180 ರೂಪಾಯಿ, ಅಂದ್ರೆ 1 ಕೆಜಿಗೆ 1,80,000 ರೂಪಾಯಿ ಆಗಿದೆ. 3 ದಿನಗಳ ಹಿಂದೆ ಎಷ್ಟೇ 1 ಕೆಜಿ ಬೆಳ್ಳಿಗೆ 1,95,000 ರೂಪಾಯಿ ಆಗಿತ್ತು. ಇನ್ನು ಅನೇಕ ತಜ್ಞರ ಪ್ರಕಾರ 1 ಕೆಜಿ ಬೆಳ್ಳಿಯ ಬೆಲೆ ಬರೋಬ್ಬರಿ 7.5 ಲಕ್ಷ ರೂಪಾಯಿ ಆಗಲಿದೆ ಎಂದು ಹೇಳುತ್ತಿದ್ದಾರೆ. ಅವರ ಮಾತುಗಳನ್ನ ಕೇಳಿ ಅನೇಕ ಮಿಡಲ್ ಕ್ಲಾಸ್ ಜನರು, ಶ್ರೀಮಂತರು, ದುಡ್ಡಿರೋರೆಲ್ಲ ಕೆಜಿಗಟ್ಟಲೆ ಬೆಳ್ಳಿಯನ್ನ ಖರೀದಿ ಮಾಡ್ತಿದ್ದಾರೆ. ಆದರೆ ಬೆಳ್ಳಿ ಕೂಡ ಒಂದೇ ದಿನಕ್ಕೆ ಕೆಜಿಗೆ 15,000 ರೂಪಾಯಿ ಕುಸಿದಿದೆ. ಇನ್ನು ತಜ್ಞರ ಪ್ರಕಾರ ಬೆಳ್ಳಿ ಮತ್ತಷ್ಟು ಕುಸಿಯಲಿದೆ. ಬೆಳ್ಳಿಗೆ ಬೇಡಿಕೆ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಬೆಳ್ಳಿಯನ್ನ ಕೇವಲ ಆಭರಣಗಳಿಗೆ ಮಾತ್ರವಲ್ಲ, ಆದರೆ ಇಂಡಸ್ಟ್ರಿಗಳಿಗೆ, ಎಲೆಕ್ಟ್ರಾನಿಕ್ ಅಪ್ಲಿಯನ್ಸಸ್ಗಳಿಗೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಎಲ್ಲದಕ್ಕೂ ಕೂಡ ಬೆಳ್ಳಿಯನ್ನ ಬಳಸಲಾಗುತ್ತಿದೆ. ಈ ಕಾರಣದಿಂದಾಗಿ ಬೆಳ್ಳಿಯ ರೇಟ್ ಸಿಕ್ಕಾಪಟ್ಟೆ ಏರಿಕೆ ಕಾಣುತ್ತಿದೆ.
ಬೆಳ್ಳಿ ಕೂಡ ಈಗ ಮತ್ತಷ್ಟು ಹತ್ತಿ ಆನಂತರ 30ರಿಂದ 50% ಬೆಳ್ಳಿ ರೇಟ್ ಕೂಡ ಬೀಳಲಿದೆ. ಎಷ್ಟೇ ಬಿದ್ದರೂ ಕೂಡ 1 ಕೆಜಿಗೆ ಬೆಳ್ಳಿಯ ಬೆಲೆ 1 ಲಕ್ಷಕ್ಕಿಂತ ಕಡಿಮೆ ಆಗೋದಿಲ್ಲ ಮತ್ತು ಚಿನ್ನ ಕೂಡ 10 ಗ್ರಾಮ್ಗೆ 1 ಲಕ್ಷಕ್ಕಿಂತ ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ನೀವೇನಾದರೂ ಹೂಡಿಕೆ ಮಾಡಿ ಖರೀದಿ ಮಾಡೋ ಹಾಗಿದ್ರೆ
ಇನ್ನೊಂದು 3-4 ತಿಂಗಳು ಬಿಟ್ಟು ಖರೀದಿ ಮಾಡಿ
ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ಇನ್ನು ನಿಮ್ಮ ಪ್ರಕಾರ ನೀವು ಚಿನ್ನ ಅಥವಾ ಬೆಳ್ಳಿ ಯಾವುದರ ಮೇಲೆ ಹೂಡಿಕೆ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.